ಹಿಂದೂಗಳು ಹಿಂದೂಗಳಿಗೆ ಆಪತ್ತು, ಹಿಂದೂಗಳಿಗೆ ಕೊನೆ ಎಚ್ಚರಿಕೆ. ಯಾವುದೋ ಮಂಗಳೂರು ಹೆಣ್ಮಗಳು ಒಂದು ವಿಡಿಯೋ ಮಾಡಾಕವಳೆ. ಅಕ್ಕ ನಮಸ್ಕಾರ, ನಾನು ಕೂಡ ಹಿಂದೂ, ನನಗೂ ಕೂಡ ನಿಮ್ಮ ಎಚ್ಚರಿಕೆ ಸಿಕ್ತು. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಈ ಹಿಂದೂಗಳು ಹಿಂದೂಗಳು ಅಂತ ಹುಳ ಬಿಟ್ಕೊಂಡು ಆ ಮಂಗಳೂರನ್ನ, ಚಿಕ್ಕಮಂಗ್ಳೂರನ್ನ, ಶಿವಮೊಗ್ಗನ ಹಾಳು ಮಾಡಿ ಇಟ್ಟಿದ್ದೀರಾ. ಓಕೆ, ಹನ್ನೊಂದು ವರ್ಷದಿಂದ ಹಿಂದೂಗಳ ಸರ್ಕಾರ ಆಯ್ತಲ್ಲ, ಟೀ ಮಾರುವವನ ಕೈಯಲ್ಲಿ ಸರ್ಕಾರ ಕೊಟ್ಟಿದ್ದೀರಾ, ಏನ್ ಭದ್ರತೆ ಕೊಟ್ಟಿದ್ದೀರಾ? Will first will talk about ಆರ್ಥಿಕ ಭದ್ರತೆ. ತಿಂಗಳಲ್ಲಿ ಮೂವತ್ತು ದಿವಸ ಅಕ್ಕ, ಅಕ್ಕ ಹಿಂದೂಗಳಿಗೆ ಕೊನೆ ಎಚ್ಚರಿಕೆ ಅಕ್ಕ, ಕೇಳಿಸ್ಕೊ. ತಿಂಗಳಲ್ಲಿ ಮೂವತ್ತು ದಿವಸ ಕೆಲಸ ಮಾಡಿದ್ರೆ ಅಕ್ಕ, ಹದಿನೆಂಟು ದಿವಸ ಇವನು ಟೀ ಮಾರೋನ್ಗೆ ಟ್ಯಾಕ್ಸ್ ಕಟ್ತಾ ಇದ್ದೀವಿ. Highest petrol petrol rates, inflation, ಬೆಲೆ ಏರಿಕೆ ತಾಂಡವ ಆಡ್ತಾ ಇದೆ. ಓಕೆ, ನಿಮ್ಮ ಪ್ರಕಾರ ಹಿಂದೂಗಳಂದ್ರೆ ಅದಾನಿ ಅಂಬಾನಿ ಆ, ಸರ್ಕಾರಕ್ಕೆ ಬಂಡವಾಳ ಕೊಡೋರೊಬ್ರೇನಾ? ನಾವ್ಯಾರು ಹಿಂದೂಗಳಲ್ಲ ಅಕ್ಕ? ಎರಡು ಸಾವಿರ ಜನ ರೈತರು ಸತ್ತೋಗವ್ರೆ, ಇಪ್ಪತ್ತೊಂದು ಲಕ್ಷ ಹೆಣ್ಣು ಮಕ್ಕಳು ಕಳೆದ ಎಂಟು ವರ್ಷದಲ್ಲಿ ಕಾಣೆ ಆಗಿದ್ರೆ, ಅದ್ರಲ್ಲಿ ಎಷ್ಟು ಜನ ಹೆಣ್ಮಕ್ಳು ಕಾಣೆ ಆಗಿರ್ಬೋದು? ಏನ್ ಮಾಡೋರೆ ನಿಮ್ಮ ಆ, ಹಿಂದೂ ಪ್ರಧಾನಿ, ಹಿಂದೂ ಬಿಜೆಪಿ ಸರ್ಕಾರ? ಕರ್ನಾಟಕದಲ್ಲಿ ಒಬ್ಬರ ಮುಖದಲ್ಲಿ ಕಳೆ ಇಲ್ಲ, ಬರೀ ಟ್ಯಾಕ್ಸ್ ಕಟ್ಕೊಂಡೇ ಸಾಯ್ತಾ ಇದ್ದಾರೆ. ಅಪ್ಪ ಅಮ್ಮನಿಗೆ ಕಾನ್ವೆಂಟಿಗೆ ಕಳ್ಸೋಕ್ಕೆ ಏನೋ ಲಕ್ಷಾಂತರ ರೂಪಾಯಿ ಕಟ್ಟಬೇಕು. ಬೆಳಗ್ಗೆ ಎದ್ರೆ ಅತಿ ಬೆಲೆ ಏನೋ ಅತಿ ಬೆಲೆ ಏರಿರುವ ತರಕಾರಿ ಕೊಂಡ್ಕೊಬೇಕು, ಬಸ್ ಪಾಸ್ಗಳು ಕೊಂಡ್ಕೊಬೇಕು, ಮ ತಿಂಗಳು ತಿಂಗಳು ಬಾಡಿಗೆ ಕಟ್ಟಬೇಕು. ಎಲ್ಲಾದರೂ ಒಂದು ರೂಪಾಯಿ ಉಳಿತದ ಅಕ್ಕ? ಹನ್ನೊಂದು ವರ್ಷ ನಿಮ್ಮ ಟೀ ಮಾರೋನ್ ಕೈ ಕೊಟ್ಟಿದ್ದೀವಿ, ಎಲ್ಲಾದರೂ ಒಂದು ರೂಪಾಯಿ ಉಳಿಸಿದೀನಕ್ಕ? ಯಾವ ಹೆಚ್ಚಿಗೆ ಕೊಡ್ತಾ ಇದೀಯಕ್ಕ ನೀನು? ಓಕೆ, ಫ್ರಾನ್ಸ್ಗೆ ಹೋದ್ರೆ ಫ್ರಾನ್ಸ್ ಜನ ಅಲ್ಲಿ ಯಾರು ಫ್ರಾನ್ಸು ಮುಸಲ್ಮಾನರು ಅನ್ನಲ್ಲ ನಿಮ್ಮ ಥರ. The most powerful country in the world, the France, Japan. ಜಾತಿ ಧರ್ಮಗಳ, ನಿಮ್ಗೆ ಜಾತಿ ಧರ್ಮ ಏನ್ ಬೇಕಾಗಿದೆ ಗೊತ್ತಾ? ನಮ್ಮನ್ನು ಲೂಟಿ ಮಾಡೋಕ್ಕೆ. ಆಯ್ತು, ಹಿಂದೂಗಳ ಕೈಗೆ ಅಧಿಕಾರ ಕೊಟ್ರಲ್ಲ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಹಾ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಆಯ್ತು, ಮಿಕ್ಸ್ಡ್ ಅವರು ಹಿಂದೂ ವಿರೋಧಿಗಳೇ ನಡೆಸ್ತಾ ಇದ್ರು ಅನ್ಕೊಳ್ಳೋಣ. ಹಿಂದೂ ವಿರೋಧಿಗಳು ಈ ದೇಶದಲ್ಲಿ ನಿಮ್ ಪ್ರಕಾರ ಬಿಜೆಪಿ ಮನಮೋಹನ್ ಸಿಂಗು ಹಿಂದೂ ವಿರೋಧಿ ಅಂತಾನೆ ಅನ್ಕೊಂಬಿಡೋಣ. ಐವತ್ತು ಐವತ್ತು ಲಕ್ಷ ಕೋಟಿ ಸಾಲ ಇತ್ತು ಅಕ್ಕ. ನಿಮ್ಮ ನಿಮ್ಮ ಹಿಂದೂ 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 ಮೋದಿ ಕೈ ಕೊಟ್ಟ ಮೇಲೆ ಇನ್ನೂರ ಐವತ್ತೊಂದು ಲಕ್ಷ ಸಾಲ ಮಾಡಿಟ್ಟವನ. ಅಂದ್ರೆ ನೀವು ಅಧಿಕಾರ ಅಥವಾ ಬರೋದು ಲೂಟಿ ಮಾಡಿ ನುಂಗಕ. ಏರ್ಪೋರ್ಟ್ಗಳನ್ನೆಲ್ಲ ಅದಾನಿ ಅಂಬ ಅದಾನಿಗೆ ಮಾಡ್ಸಾಕಿದ್ರ ಅಂದ್ರೆ ಆ, ಏನೋ ಹಿಂದೂಗಳು ಸರ್ಕಾರ ಅಂತ ಹೇಳಿದ್ರೆ ಇರೋ ಬರೋ ಏರ್ಪೋರ್ಟ್ಗಳು ಪೋರ್ಟ್ಗಳನ್ನೆಲ್ಲ ಅವ್ನ್ ಮಾರಾಕೋದು, ಸರ್ಕಾರ ಆಸ್ತಿಗಳನ್ನೆಲ್ಲ. ಟೋಲ್ ಗೇಟು ಆಯ್ತಮ್ಮ, ನ್ಯಾಷನಲ್ ಹೈವೇನಲ್ಲಿ ಬರೀ ಮುಸಲ್ಮಾನರೇ ಓಡಾಡ್ತಾರ, ಕಿಚನ್ಸೇ ಓಡಾಡ್ತಾರ? ಯಾಕೆ ಮೊದಲ ಬಾರಿ ಅದ್ವಾನಿ ಬಿಜೆಪಿ ಸರ್ಕಾರ ಮಾಡಿದ್ಮೇಲೆ ರೋಡ್ಗಳನ್ನ ಮಾರಾಕ್ದ. ಇವತ್ತು ರೋಡ್ಗಳಲ್ಲಿ ನ್ಯಾಷನಲ್ ಹೈವೇಲಿ ಹೋಗ್ಬೇಕು ಅಂದ್ರೆ ದುಡ್ಡು ಕೊಟ್ರೆ ಹೊರಗಡೆ ಬಿಡ್ತಾರೆ, ಇಲ್ಲಾಂದ್ರೆ ಉಗಿದು ಓಡಿಸ್ತಾರೆ, ಗಲಾಟೆ ಮಾಡ್ತಾರೆ ನಮ್ಮ ಮೇಲೆ. ಯಾ ಯಾವ ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಾ ಇದೀಯಾ ತಾಯಿ ನೀನು? ಯಾವ ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಾ ಇದೀಯಾ? ಮೈ ಮೇಲೆ ಎಚ್ಚರ ಇದೆಯಾ ನಿನಗೆ? ತಲೆಯಲ್ಲಿ ಬುದ್ಧಿ ಇದೆಯಾ? ಅಲ್ಲ, ಅವಳು ಚೈತ್ರಾ ಕುಂದಾಪುರ್ ಇಂದ ಹಿಂದೂ ಏನೋ ಹಿಂದೂ ಹಿಂದೂ ಅನ್ಕೊಂಡು ಐದು ಕೋಟಿ ವಸೂಲಿ, ಎಫ್ ಐ ಆರ್ ಅರೆಸ್ಟ್ ಮಾಡಿದ್ರೆ ತಲೆ ಚಕ್ಕರು. ಆಹಾ, ಏನು ಹಿಂದುತ್ವ ನಿಮ್ದು? ಹಿಂದೂಗಳಂದ್ರೆ ನಾವು ಹಿಂದೂ ಅಂತ ಹೇಳ್ಕೊಳಲ್ಲ. ನಿಮ್ಗೆ ರಾಜಕೀಯ ಬೇಕಾಗಿದೆ, ಅಧಿಕಾರ ಬೇಕಾಗಿದೆ. ರಮೇಶ್ ಜಾರಕಿಹೊಳಿ ಹೆಣ್ಮಗಳು ಸಹಾಯ ಕೇಳೋಕೋರೆ ಮಂಚಿಗೆ ಮಲ್ಸ್ಕೊಂಡ. ಆ ಅವನೇನು ಮುಸಲ್ಮಾನ್ನ? ಯಾಕೆ ಕೇಳಿಲ್ಲ ರಮೇಶ್ ಜಾರಕಿಹೊಳಿನ? ಪ್ರಜ್ವಲ್, ನಿಮ್ಮ sister concern party J D S Prajwal ಮಾಜಿ ಪ್ರಧಾನಿ ಮೊಮ್ಮಗ, ಆ ಮೂರ್ ಸಾವಿರ ಜನ ಹೆಣ್ಮಕ್ಳನ್ನ ಬೀದಿ ಪಾಲ್ ಮಾಡ್ಬಿಟ್ಟ, ಮಾನ ಮರ್ಯಾದೆ ತೆಗೆದ, ವಿಡಿಯೋಗಳು ಮಾಡ್ಕೊಂಡ, ಜೈಲಲ್ಲಿ ಸ್ವತಃ ಜೈಲಲ್ಲಿ ಇದ್ದಾನೆ ರೇಪ್ ಕೇಸಲ್ಲಿ. ಅವನೇನು ಪ್ರಜ್ವಲ್ನ ಕೇಳಿಲ್ಲ ತಾವು? ಅಂದ್ರೆ ರೇಪುಗಳು ಮಾಡಿದ್ರು ಪರವಾಗಿಲ್ಲ, ಅವನ್ ಯಾವ ಕೇಳಲ್ಲ. ಮುಸಲ್ಮಾನ್ರು ಅಂತ ಹೇಳ್ಕೊಂಡು ಮುಸಲ್ಮಾನ್ರ ಹೆಸರು ಹೇಳ್ಕೊಂಡು ಪಾಕಿಸ್ತಾನ ಓಕೆ. ಈಗ ಮುಸಲ್ಮಾನರ ವಿಚಾರಕ್ಕೆ ಬರ್ತೀನಿ, ಪಾಕಿಸ್ತಾನ ವಿಚಾರಕ್ಕೆ ಬರ್ತಿದ್ದೀನಿ. ನಮ್ಮ ದೇಶಕ್ಕೆ ಡ್ರಗ್ಸ್ ಬರೋದು ನಿನಗೆ ತಾಕತ್ತಿದ್ರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು ತಾಯಿ ನೀನು. ಅಕ್ಕ, ಈ ಹಿಂದೂಗಳಿಗೆ ಕೊನೆಯ ಎಚ್ಚರಿಕೆ ಅಕ್ಕ, ನಿನಗೆ ಕೇಳ್ತಾ ಇರೋದು. ಅಫ್ಘಾನಿಸ್ತಾನದಲ್ಲಿ ಡ್ರಗ್ಸ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಪಾಕಿಸ್ತಾನದ ಮೂಲಕ. ಚಾಲೆಂಜ್ ಇದು. ಸಿ ಬಿ ಐ ಡೈರೆಕ್ಟರ್ಗೆ ಚಾಲೆಂಜು, ಇ ಡಿ ಡೈರೆಕ್ಟರ್ಗೆ ಚಾಲೆಂಜು, ನಿಮ್ಮ ಬಿಜೆಪಿಗೆ ಚಾಲೆಂಜು, ನಿಮ್ಮ ಅವನು ಯಾರೋ ಅವನು ಜೇಮ್ಸ್ ಬಾಂಡ್ ಅನ್ಕೊಂತಾನಲ್ಲ ಏನೋ N I A chief Ajit Doval, ಅವನಿಗೂ ಚಾಲೆಂಜು. ಈ ಡ್ರಗ್ಸ್ ಅನ್ನೋದು ಅಫ್ಘಾನಿಸ್ತಾನದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಪಾಕಿಸ್ತಾನದ ಮೂಲಕ ಗುಜರಾತದ ಎರಡು ಪೋರ್ಟ್ ಓನ್ಡ್ ಬೈ ಅದಾನಿ, ಇವೆರಡು ಪೋರ್ಟ್ ಮುಖಾಂತರ ಡ್ರಗ್ಸು ಪಾಕಿಸ್ತಾನದ I mean Afghanistan drugs ಪಾಕಿಸ್ತಾನದ ಮೂಲಕ ಇಂಡಿಯಾಗೆ ಎಂಟ್ರಿ ಆಗುತ್ತೆ. ಮುಂಡ್ರಾ ಪೋರ್ಟ್, ದ್ವಾರಕಾ ಪೋರ್ಟ್ ಇಂದ ಎರಡು ಓನ್ಡ್ ಬೈ ಅದಾನಿ. ಮೂರು ವರ್ಷಕ್ಕೆ ಮುಂಚೆ ಮೂವತ್ತು ಸಾವಿರ ಕೋಟಿ ಬೆಲೆಯ ಡ್ರಗ್ಸ್ ಸಿಕ್ಕಾಕಂತು ಅದನ್ನೆಲ್ಲಿ ಮುಚ್ಚಾಕರೋ ನಿಮ್ಮವ್ರಿಗೆ ಗೊತ್ತಿಲ್ಲ. ಇದೇ ಹಿಂದೂ ಸರ್ಕಾರ, ಗುಜರಾತಲ್ಲೂ ಹಿಂದೂ ಸರ್ಕಾರ ಇದೆ, ಕೇಂದ್ರದಲ್ಲೂ ಹಿಂದೂ ಸರ್ಕಾರ ಇದೆ. ಆದ್ರೂ ಕೂಡ ಡ್ರಗ್ಸು ಗುಜರಾತ್ ಪೋರ್ಟ್ ಇಂದ ಇಡೀ ಭಾರತಕ್ಕೆ ಹರಡುತ್ತೆ. ಕರ್ನಾಟಕಕ್ಕೆ ಹೆಂಗ್ ಬರುತ್ತೆ ಅಂತ ಹೇಳ್ತೀನಿ. ಅಲ್ಲಿಂದ ಅಲ್ಲಿ ನಮ್ಮ ಏನೋ ಗುಜರಾತಿಂದ ಬಾಂಬೆಗೆ ಹವಾಲಾ ಟ್ರೈನಲ್ಲಿ ಬರ್ತದೆ. ಅಲ್ಲಿಂದ ಒಬ್ಬ ಅಡ್ಕಸ್ವಿ ಜನಪ್ರತಿನಿಧಿ ತನ್ನ ಬಸ್ಸುಗಳಲ್ಲಿ ಸ್ಮಗ್ಲಿಂಗ್ ಮಾಡ್ಕೊಂಡು ಇಡೀ ಕರ್ನಾಟಕಕ್ಕೆ ಆ ಡ್ರಗ್ ಅನ್ನೋ ವಿಷನ ಹಂಚ್ತಾ ಇದ್ದಾನೆ. ತೋ ಇಪ್ಪತ್ತು ವರ್ಷದಿಂದ ಇಪ್ಪತ್ಮೂರು ವರ್ಷದಿಂದ ಗುಜರಾತಲ್ಲಿ ಹಿಂದೂಗಳ ಸರ್ಕಾರ ಐತೆ, ಡ್ರಗ್ ಮಾರಿಸ್ತಾ ಇದ್ದೀರಾ ಯಾಕೆ? ಉತ್ತರ ಇದೆಯಾ? ಓಕೆ, ನಿಮ್ಮ ಹತ್ರ ಏನೋ ಉತ್ತರ ಇಲ್ಲ ಅಕ್ಕ. ಕೊನೆ ಎಚ್ಚರಿಕೆ ಹಿಂದೂ ಅಕ್ಕ. Praveen Sood C B I director ಹತ್ರ ಇದೆಯಾ? ರಾಹುಲ್ ಗಾಂಧಿ ಊಸ್ ಬಿಟ್ರೆ ಗೊತ್ತಾಗುತ್ತೆ ಸಿ ಬಿ ಐ ಡೈರೆಕ್ಟರ್ಗೆ, ಇಂಟೆಲಿಜೆನ್ಸಿ ಅವ್ರಿಗೆ. ಇಷ್ಟು ಕೋಟ್ಯಾಂತರ ರೂಪಾಯಿ ಡ್ರಗ್ ಇಂಡಿಯಾಗೆ ಎಂಟ್ರಿ ಆಗ್ತಾ ಇದೆಯಲ್ಲ ಗುಜರಾತಿಂದ, ಗೊತ್ತಿಲ್ವಾ ಸಿ ಬಿ ಐ ಡೈರೆಕ್ಟರ್ಗೆ? ನಿಮ್ ಮೋದಿ ಗೊತ್ತಿಲ್ವಾ?
ಕರ್ನಾಟಕದಲ್ಲಿ ಮಕ್ಕಳು ಕಾಲೇಜ್ಗೆ ಹೋಗೋರು ಆ, ಏನೋ ಸೈಂಟಿಸ್ಟ್ಗಳಾಗಬೇಕು, ಲಾಯರ್ಗಳಾಗಬೇಕು, ಇಂಜಿನಿಯರ್ಗಳು, ಡಾಕ್ಟರ್ಸ್ ಆಗಬೇಕು. ಡ್ರಗ್ ನಶೆಯಿಂದ ಡ್ರಗ್ ಪೆಡ್ಲರ್ಸ್ ಆಗ್ತಾ ಇದ್ದಾರೆ, ಕಳ್ಳರಾಗ್ತಾ ಇದ್ದಾರೆ, ಕ್ರಿಮಿನಲ್ಸ್ ಆಗ್ತಾ ಇದ್ದಾರೆ. ಹಾ, ಏನ್ ಮಾಡ್ತಾ ಇದ್ದೀರಾ? ಯಾಕೆ ಗುಜರಾತಲ್ಲಿ ಗುಜರಾ ಇದೇ ಗುಜರಾತಲ್ಲಿ ಏನೋ ಮುಸಲ್ಮಾನರನ್ನ ವಿರೋಧ ಮಾಡೋ, ಪಾಕಿಸ್ತಾನ ವಿರೋಧ ಮಾಡೋ ಸರ್ಕಾರ ಇರ್ಬೇಕಾದ್ರೆ ಅದೇ ಗುಜರಾತಲ್ಲಿ ಪಾಕಿಸ್ತಾನದ ಪಾಕಿಸ್ತಾನ ಮೂಲಕವಾಗಿ ಡ್ರಗ್ ಎಂಟ್ರಿ ಹೆಂಗ್ ಕೊಡುತ್ತೆ? ಸಾಲ ಹೆಂಗ್ ಮಾಡ್ದ ಟೀ ಮಾರೋನು? ದೇಶಕ್ಕೆ ಪ್ರಧಾನಿ ಬರ್ತಾನೆ ಹೋಯ್ತಾನೆ. ನಾವು ಅದೆಲ್ಲ ಇಂಪಾರ್ಟೆಂಟು, ದೇಶ ಇಂಪಾರ್ಟೆಂಟ್ ನಮ್ಗೆ. ನೂರ ನಲ್ವತ್ತು ಕೋಟಿ ಜನ ಇಂಪಾರ್ಟೆಂಟು. ಎಲ್ಲಿ ಯಾಕೆ ಇನ್ನೂರ ಇನ್ನೂರ ಐವತ್ತು ಲಕ್ಷ ಕೋಟಿ ಸಾಲ ಹೆಂಗ್ ಮಾಡ್ದ ಇವನು? ಯಾರ್ಯಾರಿಗೆ ಹಂಚ್ದ? ಉತ್ತರ ಇದೆಯಾ ನಿನ್ಗೆ? ಇದೇ ಹಿಂದೂ ಸರ್ಕಾರದಲ್ಲಿ ಮನಮೋಹನ್ ಸಿಂಗು ಕಲಬೆರಕೆ ಸರ್ಕಾರ ಅನ್ಕೊಂಬಿಡೋಣ ಅಥವಾ ಹಿಂದೂ ವಿರೋಧಿ ಸರ್ಕಾರ ಅನ್ಕೊಂಬಿಡೋಣ? ಐವತ್ತು ಲಕ್ಷ ಕೋಟಿ ಮನಮೋಹನ್ ಸಿಂಗ್ ಇರ್ಬೇಕಾದ್ರೆ ಸಾಲ ಆಯ್ತು ದೇಶದ್ದು. ಇವತ್ತು ಇನ್ನೂರ ಇದೇ ಗುಜರಾತ್ ಅಲ್ಲಿ ಏನೋ ಮುಸಲ್ಮಾನರನ್ನ ವಿರೋಧ ಮಾಡೋ, ಪಾಕಿಸ್ತಾನ ವಿರೋಧ ಮಾಡೋ ಸರ್ಕಾರ ಇರ್ಬೇಕಾದ್ರೆ ಅದೇ ಗುಜರಾತ್ ಅಲ್ಲಿ ಪಾಕಿಸ್ತಾನದ ಪಾಕಿಸ್ತಾನ ಮೂಲಕವಾಗಿ ಡ್ರಗ್ ಎಂಟ್ರಿ ಹೆಂಗ್ ಕೊಡುತ್ತೆ? ಸಾಲ ಹೆಂಗ್ ಮಾಡ್ದ ಟೀ ಮಾರೋನು? ದೇಶಕ್ಕೆ ಪ್ರಧಾನಿ ಬರ್ತಾನೆ ಹೋಯ್ತಾನೆ. ನಾವು ಅದೆಲ್ಲ ಇಂಪಾರ್ಟೆಂಟು, ದೇಶ ಇಂಪಾರ್ಟೆಂಟ್ ನಮ್ಗೆ. ನೂರ ನಲ್ವತ್ತು ಕೋಟಿ ಜನ ಇಂಪಾರ್ಟೆಂಟು. ಎಲ್ಲಿ ಯಾಕೆ ಇನ್ನೂರ ಇನ್ನೂರ ಐವತ್ತು ಲಕ್ಷ ಕೋಟಿ ಸಾಲ ಹೆಂಗ್ ಮಾಡ್ದ ಇವನು? ಯಾರ್ಯಾರಿಗೆ ಹಂಚ್ದ? ಉತ್ತರ ಇದೆಯಾ ನಿನ್ಗೆ? ಇದೇ ಹಿಂದೂ ಸರ್ಕಾರದಲ್ಲಿ ಮನಮೋಹನ್ ಸಿಂಗು ಕಲಬೆರಕೆ ಸರ್ಕಾರ ಅನ್ಕೊಂಬಿಡೋಣ ಅಥವಾ ಹಿಂದೂ ವಿರೋಧಿ ಸರ್ಕಾರ ಅನ್ಕೊಂಬಿಡೋಣ? ಐವತ್ತು ಲಕ್ಷ ಕೋಟಿ ಮನಮೋಹನ್ ಸಿಂಗ್ ಇರ್ಬೇಕಾದ್ರೆ ಸಾಲ ಆಯ್ತು ದೇಶದ್ದು. ಇವತ್ತು ಇನ್ನೂರ ಐವತ್ತು ಲಕ್ಷ ಕೋಟಿ ಮಾಡಿದ್ದಾರೆ. ನಿಮ್ಗೆ ಅಧಿಕಾರ ಬೇಕು. ಯಾರನ್ನ ಗುಬೆ ಮಾಡ್ತಾ ಇದ್ದೀರಾ? ನಿಮ್ಗೆ ಬ್ರಾಹ್ಮಣ, ಕ್ಷತ್ರಿಯ, ಆಯ್ತಾ, ಶೂದ್ರ ಈ ಸಿಸ್ಟಮ್ ಬೇಕು. ಸಂವಿಧಾನ ಓದಿದ್ಯಾ ತಾಯಿ ನೀನ್ ಯಾವತ್ತಾದ್ರು? ಬಸವಣ್ಣ ತತ್ವಗಳನ್ನ ಓದಿದ್ಯಾ? ಹನ್ನೆರಡನೇ ಶತಮಾನದಲ್ಲಿ ಏಕತೆಯನ್ನು ಸಾರ್ದವನು ಬಸವಣ್ಣ ಓದಿದ್ಯಾ? ಓದಿಲ್ಲ. ಯಾಕೆ ಓದ್ತೀಯ ನೀನು? ಓದಲ್ಲ ನೀನು. ನೀನು ಅದೇ ಕೇಸರಿ ಬಟ್ಟೆ ಅವ್ರದ್ದು ಕಳ್ಳಕತೆಗಳನ್ನ ಕೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಇಲ್ಲಿ ಯಾರು ಕತ್ರಲಿಲ್ಲ. ಆ, ಇದು ಜಪಾನಲ್ಲಿ ಯಾರು ಕೂಡ ಹಿಂದೂ ಏನೋ ಜಪಾನೀಸು ಮುಸ್ಲಿಂ ಅಂತ ಕಿತ್ತಾಡಲ್ಲ. ಅಲ್ಲಿ ಫ್ರಾನ್ಸ್ ಕಿತ್ತಾಡಲ್ಲ. ಬ್ರಿಟಿಷ್ ಇಡೀ ಇಡೀ ಪ್ರಪಂಚವನ್ನು ಆಡದಂತ ಬ್ರಿಟನ್ ಅಲ್ಲಿ ಅತಿ ಹೆಚ್ಚಿನ ಮುಸ್ಲಿಮ್ಸ್ ಇದ್ರೆ ಅಲ್ಲಿ ಯಾರು ಕಿತ್ತಾಡಲ್ಲ. ಅಲ್ಲಿ ಕತ್ರಲಿಲ್ಲ, ಇಲ್ಲಂಗ್ ಕತ್ರೆ ಬಂದ್ಬಿಡ್ತು. ಗುಜರಾತಿಗಳಿಗೆ ಅಧಿಕಾರ ಕೊಟ್ಟು ದೇಶನ ಲೂಟಿ ಮಾಡಿ ನಮ್ಮನ್ನೆಲ್ಲ ಅರೆಬೆತ್ತಲೆ ನಿಲ್ಸಿ ಕೊನೆಗೆ ಆ, ಹಿಂದೆ ಸ್ಟೋನೇಜ್ ಇತ್ತಲ್ಲ, ಆ ಮಾಡಕ್ಕೋಸ್ಕರ ನೀವು ಮಾಡ್ತಾರಂತ ಷಡ್ಯಂತ್ರ ಆರ್ಯನ್ಸು ನಮಗೊತ್ತಿಲ್ವಾ? ಹೋಗಲ್ಲಿ ಬಾವುಟ ಆರ್ಸು ನೋಡೋಣ. ತಮಿಳ್ನಾಡಲ್ಲಿ ತಾಕತ್ತಿದ್ರೆ ಕೇರಳದಲ್ಲಿ ಬಾವುಟ ಆರ್ಸು ಬಿಜೆಪಿದು. ಬಿಡಲ್ಲ ನಿಮ್ಮನ್ನ, ತಿಂದಾಕೊಂಡ್ಬಿಡ್ತಾರೆ. ಕರ್ನಾಟಕದಲ್ಲಿ ಈ ತರ ನಿನ್ಗೆ ಒಂದು ಎವಿಡೆನ್ಸ್ ಕೊಡು ನನ್ಗೆ, ಶೋ ಮಿ ಒನ್ ಎವಿಡೆನ್ಸ್. ಇಲ್ಲ ನಿಮ್ಮ ಮೋದಿ ಸ ನಿನ್ನ ನಿನ್ನ ಈ ಟೀಮ್ ಆರ್ ಒನ್ ಸರ್ಕಾರದಿಂದ ಎಷ್ಟು ಸಾಲ ಮಾಡಿದ್ದಾರೆ, ನಮ್ಮದೆಷ್ಟು ಎಷ್ಟು ಆಳ ಹೋಗಿದೆ. ನಾನ್ ಡಿಬೇಟ್ಗೆ ಬರ್ತೀನಿ, ಹಾಕು ಮ ಮಂಗಳೂರಲ್ಲೇ ಒಂದು ಸ್ಟೇಜ್ ಹಾಕು, ನಾನೇ ಬರ್ತೀನಿ.
ಯಾಕೆ ಈ ರೀತಿ ಸುಳ್ಳುಗಳು ಹೇಳ್ಕೊಂಡು ಯಾವನ ಕಾಸು ಕೊಡ್ತಾನೆ ಅಂತ ಹೇಳ್ಕೊಂಡು ಆ ಸುಳ್ಳುಗಳನ್ನ ಹಂಚ್ಕೊಂಡು ಆಲ್ರೆಡಿ ಹಾಳಾಗಿ ಹೋಗಿದ್ದಾರೆ. ಮಂಗಳೂರಲ್ಲಿ ಮಂಗಳೂರಲ್ಲಿ ಹೋಗ್ಲಿ, ಮಂಗಳೂರು ಎನ್ಸಿದಾರ ಇಲ್ಲ, ಎಲ್ಲ ಸೇಟುಗಳು ಬಂದ್ಕೊಂಡು ಪ್ರಾಪರ್ಟಿ ಕೊಂಡ್ಕೊಂತವ್ರೆ. ಮಂಗಳೂರು ಪೋರ್ಟ್ ಕೂಡ ಅದಾನಿದ್ದು, ಹಾ ಅಲ್ಲಿ ಉಡುಪಿನಲ್ಲಿ ಹಾಕಿರೋ ಪವರ್ ಪ್ಲಾಂಟು ಅದಾನಿದ್ದು. ನಿಮ್ದೇನೈತೆ? ಬರೀ ಮೈಕು ಸುಳ್ಳು ಹೇಳದ ನಿಮ್ದು? ಆಹಾ, ಏನ್ ನೈತಿಕತೆ ಇದೆ ನಿಮ್ಗೆ? ಯಾರ ಅಕೌಂಟಲ್ಲಾದ್ರೂ ಒಂದ್ ರೂಪಾಯಿ ಕಾಸು ಹಾಕಿದ್ದೀರಾ? ಹಾಕಿದ್ದೀರಾ? ಹದಿನೈದು ಲಕ್ಷ ಎಲ್ಲೋಯ್ತು? ಪ್ರಾಮಿಸ್ ಮಾಡಿದ ಹದಿನೈದು ಲಕ್ಷ ಎಲ್ಲೋಯ್ತು? ಹಾಕಿದ್ರಾ? ಹಾಕಿಲ್ಲ. ಆ ಡಿಫೆನ್ಸ್ನು ಬಿಟ್ಟಿಲ್ಲ, ಪ್ರೈವೇಟೈಸ್ ಮಾಡ್ಬಿಟ್ರೆ. ನ್ಯಾಷನಲ್ ಹೈವೇ ಒಂದು ಲಕ್ಷದ ಐವತ್ತೊಂದು ಸಾವಿರ ಕೋಟಿ ನ್ಯಾಷನಲ್ ಹೈವೇ ಪ್ರೈವೇಟೈಸ್ಡ್. ಪೋರ್ಟ್ಗಳು ಸೋಲ್ಡ್ ಔಟ್ ಅದಾನಿಗೆ, ಆ ಏರ್ಪೋರ್ಟ್ಗಳು ಸೋಲ್ಡ್ ಔಟ್. ಏನ್ ಉಳ್ಸಿದ್ದೀರಾ ನಮ್ಗೆ? ಏನ್ ಉಳ್ಸಿಲ್ಲ. ಚಿಪ್ಪು ಚಿಪ್ಪನ್ನ ಹಿಡ್ಕೊಂಡು ಅಮ್ಮ ತಾಯಿ ಅಮ್ಮ ದೇಕ್ ಆ ದೇಕ್ ಆ ದೇಕ್ ಆ ದೇಕ್. ಏನ್ ತಾಯಿ ಈ ಮಟ್ಟದಲ್ಲಿ ಸುಳ್ಳು ಹೇಳ್ತೀಯಲ್ಲ? ಅವಳು ಚೈತ್ರ ಕುಂದಾಪುರ ಈ ತರ ಮೈಕ್ ಹಿಡ್ಕೊಂಡು ಮೈಕ್ ಮೈಕ್ ಜೊತೆನೆ ಮದುವೆ ಮಾಡ್ಕೊಂಡ್ಬಿಟ್ಟಿದ್ಲ ಅವಳಂತೂ. ಮಾಡ್ಕೊಂಡು ರೋಲ್ ಕಾಲ್ ಐದ್ ಲಕ್ಷ ರೋಲ್ ಕಾಲ್ ಮಾಡ್ಬಿಟ್ಟು ಈಗ ಬಿಗ್ ಬಾಸ್ ಅಲ್ಲಿ ಓಹೋ ತಾನೇನೋ ಸಚ್ಚರಿತಿಯರೋ ಅಂತ ತರ ವರ್ತಿಸ್ತಾ ಇದ್ದಾಳೆ. ಐದು ಕೋಟಿ ರೋಲ್ ಕಾಲ್, ಇದಾ ಹಿಂದುತ್ವ? ಹಾ, ಡಿಬೇಟ್ಗೆ ಬರ್ತೀನಿ ಮಂಗಳೂರಲ್ಲೇ ದೊಡ್ಡ ಸ್ಟೇಜ್ ಹಾಕಮ್ಮ ತಾಯಿ. ಓಕೆ, ನಿಮ್ಮ ಚಾನಲ್ ಅವ್ರನ್ನ ಕರಿ, ಆರ್ ಎಸ್ ಎಸ್ ಕರಿ, ನಿಮ್ಮ ಆಪೋಸಿಷನ್ ಲೀಡರ್ ಅಶೋಕನ್ನು ಕರಿ, ಮೋಹನ್ ಭಗವತ್ನ ಕರಿ. I will I will I will answer all your questions historically with evidence. ಈ ಈ ಈ ಮಣ್ಣನ್ನ ಏನ್ ಮಾಡಕ್ ಹೊರಟಿದ್ದೀರಾ ನೀವು ಆರ್ ಎಸ್ ಎಸ್, ಆಮೇಲೆ ಈ ಬಿಜೆಪಿ ಅನ್ನೋ ಪೊಲಿಟಿಕಲ್ ಪಾರ್ಟಿ, ಆಮೇಲೆ ಇದು ತುಂಬಾ ಆಯ್ತು. ಈ ಏಜ್ ಅಲ್ಲಿ ಯಡಿಯೂರಪ್ಪ ಒಂದು ಮೈನರ್ ಹೆಣ್ಮಗಳಿಗೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಳ್ತಾನೆ, ಯಾವ ಕೆರದಲ್ಲಿ ಹೊಡೆದಿಲ್ಲ? ಯಾಕೆ ಕೆರದಲ್ಲಿ ಹೊಡೆದಿಲ್ಲ? ಅವನು ರವಿ ಬೆಳಗಾವಿನಲ್ಲಿ ಆ ಬಸವಣ್ಣನ ಬಸವ ಕಲ್ಯಾಣಕ್ಕೆ ಹತ್ತಿರವಾಗಿರೋ ಜಾಗದಲ್ಲಿ ಒಂದು ಹೆಣ್ಮಗಳನ್ನ ಆ ಸೂಳೆ ಅಂತಾನೆ. ತಮಿಳ್ನಾಡಲ್ಲಿ ಅವನ ಅಣ್ಣಾಮಲೈ ಜೋಕರ್ನ ಬಿಟ್ಟಿದ್ದೀರಾ. ಯಾವ್ದೋ ಶಾಲೆನಲ್ಲಿ ಆ ಸೆಕ್ಷುವಲ್ ಹರಾಸ್ಮೆಂಟ್ ಆದ್ರೆ ಹೆಣ್ಮಕ್ಳಿಗೆ ಹೋರಾಟ. ಈ ಕರ್ನಾಟಕದಲ್ಲಿ ಹೆಣ್ಮಕ್ಳ ಪರವಾಗಿ ಬಿಜೆಪಿ ಏನ್ ಮಾಡಿದೆ? ಅವ್ನು ರಮೇಶ್ ಜಾರಕಿಹೊಳಿ ಬ್ಲೂ ಫಿಲಮ್ ಬಿಟ್ಟೇ ಬಿಟ್ಟ. ಇಡೀ ಗೂಗಲ್ ಅಲ್ಲಿ ಇವತ್ತು ಡೆಲೀಟ್ ಆಗಿಲ್ಲ, ಹಂಗೆ ಐತೆ ಬ್ಲೂ ಏನು ತಿಕಾ ಬಿಟ್ಕೊಂಡ್ರ ವಿಡಿಯೋ. ಇವನ್ ಯಡಿಯೂರಪ್ಪ ಸೆಕ್ಷುವಲ್ ಹರಾಸ್ಮೆಂಟು ಆ ಒಂದು ಮೈನರ್ ಜೊತೆ. ಅವನು ಆರ್ ಆರ್ ನಗರದ ಫೋರ್ ಟ್ವೆಂಟಿ ನಾಯ್ಡು, ಅವನಂತೂ ಲೆಕ್ಕನೇ ಇಲ್ಲ. ರೇಪುಗಳು, ಹೆಣ್ಮಕ್ಳನ್ನ ಬೆತ್ತಲೆ ಮಾಡೋದು, ಯಾವ ನೈತಿಕತೆ ಇದೆ? ಯಾವ ನೈತಿಕತೆ ಇದೆ ನಿಮ್ಗೆ ಮಾತಾಡಕ್ಕಿದನ್ನ? ಉತ್ತರ ಇದ್ರೆ ಹೇಳು, ಇಲ್ಲ ಮಂಗಳೂರಿಗೆ ಬರ್ತೀನಿ, ಡಿಬೇಟ್ ಮಾಡೋಣ, ಕರ್ಸು ಎಲ್ಲಾರನ್ನೂ ಕರ್ಸು, ನಾನು ಬರ್ತೀನಿ. Okay, I will answer all your questions. ಕತ್ರ ಮುಸಲ್ಮಾನರಿಂದನೂ ಇಲ್ಲ, ಅದೇ ಮುಸಲ್ಮಾನರ ಕತ್ರ ಪಾಕಿಸ್ತಾನ ಕತ್ರ ಅಂತೇಳಿ ಪಾಕಿಸ್ತಾನದ ಮೂಲಕ ಡ್ರಗ್ ಬರ್ತದೆ ಗುಜರಾತ್ಗೆ, ಕಾಸು ಮಾಡ್ಕೊಂತಾರೆ ತಿಂಗಳಿಗೆ ಇಪ್ಪತ್ತು ಸಾವಿರ ಕೋಟಿ. ಸೂದು ಮಲ್ಕೊಂಡವನೆ, ಇ ಡಿ ಡೈರೆಕ್ಟರ್ ಮಲ್ಕೊಂಡವನೆ. ಆಹಾ, ಸಂಸ್ಥೆಗಳು, ಸಿ ಬಿ I, E D ಅನ್ನೋ ಸಂಸ್ಥೆಗಳು ಕಾರ್ಟೂನ್ ಸಂಸ್ಥೆಗಳಾಗ್ಬಿಟ್ಟವೆ. ಧನ್ಯವಾದಗಳು ಅಕ್ಕ. ಅಕ್ಕ, ಇಂದುಗೆ ಕೊನೆಯ ಎಚ್ಚರಿಕೆ ಅಕ್ಕ. ನಮಸ್ಕಾರ ಅಕ್ಕ. ಚೈತ್ರ ಕುಂದಾಪುರನ ಕೇಳಿದೆ ಅಂತ ಹೇಳು ಅಕ್ಕ. ಬರ್ಲಾ ಅಕ್ಕ? ನಮಸ್ಕಾರ ಅಕ್ಕ. ಡಿಬೇಟ್ ಕರಿ.